ರಾಜ್ಯದಾದ್ಯಂತ ಸಂಚಲನ ಹುಟ್ಟು ಹಾಕಿದ್ದಂತ ಕೇಸ್ ಅಂದ್ರೆ ಅದು ಸುಜಾತಾ ಭಟ್ ಅವರು ananya bhatt ಕಾಣೆ ಆಗಿದ್ರು, ಮೃತಪಟ್ಟಿದ್ದಾರೆ, ನನಗೆ ಮೃತಪಟ್ಟಂತಹ ಶವವನ್ನಾದ್ರೂ ಕೊಡಿ, ಅಂತ್ಯ ಸಂಸ್ಕಾರ ಮಾಡ್ತೀನಿ ಅನ್ನೋ ಕೇಸ್. ಈಗ ಎಸ್ ಐ ಟಿ ಮುಂದೆ ಸುಜಾತಾ ಭಟ್ ತಪ್ಪೊಪ್ಪಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಚಿನ್ನಯ್ಯ ಯಾವ ರೀತಿ ಹೇಳಿದ್ನೋ, ಬುರುಡೆ ಕಟ್ಟಿದ್ನೋ ಅದೇ ರೀತಿ ಇದು ಕೂಡ ಬುರುಡೆ ಕತೆ ಅಂತ. ಸುಜಾತಾ ಭಟ್ ತಪ್ಪೊಪ್ಪಿಗೆ. ನಿನ್ನೆ ಅಧಿಕಾರಿಗಳ ಎದುರುಗಡೆನೆ ಈ ಕೇಸ್ ವಾಪಸ್ ತೆಗೆದುಕೊಂಡ್ ಬಿಡ್ತೀನಿ ನಾನು, ಇಲ್ಲಿಗೆ ನನ್ನ ಬಿಟ್ಬಿಡಿ ಅನ್ನೋ ಮಟ್ಟಕ್ಕೆ ಬೇಸತ್ತು ಹೋಗಿದ್ದಾರೆ ಸುಜಾತಾ ಭಟ್. ಇದರಿಂದಾಗಿ ಈಗ ಸೂತ್ರಧಾರಿಗಳಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಅವರ ಹೆಸರನ್ನ ಬಾಯಿ ಬಿಟ್ಟಿರಬಹುದು ಸುಜಾತಾ ಭಟ್ ಅವರು. ನಿನ್ನೆ ಸುದೀರ್ಘ ಹತ್ತು ಗಂಟೆಗಳ ಕಾಲ ನಡೆದಿರುವಂತಹ ವಿಚಾರಣೆ, ಈ ವಿಚಾರಣೆಯಲ್ಲಿ ಎಲ್ಲಾ ಸತ್ಯವನ್ನ ಹೇಳ್ಕೊಂಡಿದ್ದಾರೆ ಸುಜಾತಾ ಭಟ್. ananya bhatt ನಾಪತ್ತೆ ಕೇಸ್ ಅನ್ನೋದೇ ಕಟ್ಟು ಕತೆ, ಇದರಲ್ಲಿ ಯಾವುದೇ ಸತ್ಯವಿಲ್ಲ, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ನನ್ನ ಬಿಟ್ಬಿಡಿ ಅಂತೇಳಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಕೇಸ್ ವಾಪಸ್ ಪಡ್ಕೊಳ್ತೀನಿ ಅಂತ ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಪಟ್ಟನ್ನ ಹಿಡಿದಿದ್ದಾರಂತೆ ಸುಜಾತಾ ಭಟ್ ಅವರು. ಇನ್ನೂ ಕೂಡ ತನಿಖೆ ಮುಗ್ದಿಲ್ಲ, ಇವತ್ತು ಕೂಡ ತನಿಖೆ ಇದೆ. ಈ ಸಂದರ್ಭದಲ್ಲಿ ಹಾಗಾದ್ರೆ ಈ ananya bhatt ಅನ್ನುವಂತ ಹೆಸರು ಬಂದಿದ್ ಹೇಗೆ, ಯಾತಕ್ಕಾಗಿ ಈ ಕಟ್ಟುಕತೆಯನ್ನ ಕಟ್ಟಿದ್ರಿ, ನಿಮ್ ಹಿಂದೆ ಇರುವಂತ ವ್ಯಕ್ತಿಗಳು ಯಾರು, ಅದೆಲ್ಲದ್ರ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಸುಜಾತಾ ಭಟ್ ಅವರು ಸತತ ಒಂದು ತಿಂಗಳಿಂದ ನೀವು ಗಮನಿಸ್ತಾ ಇದ್ದೀರಾ, ಅವ್ರು ಕೊಡುವಂತ ಹೇಳಿಕೆಗಳು, ಕೊಡುವಂತ ಕಂಪ್ಲೇಂಟ್ಗಳು, ಆಡುವಂತ ಮಾತುಗಳನ್ನ. ಅವ್ರ ಮಾತಿನ ಮೇಲೆ ಅವರಿಗೆ ನಂಬಿಕೆ ಇಲ್ಲ, ಸರಿಯಾದ ಒಂದು ನಿಲುವಿಲ್ಲ, ಗಂಟೆಗೊಂದು ರೀತಿಯಾಗಿ ಮಾತನಾಡ್ತಾರೆ. ಸದ್ಯ ಎಸ್ ಐ ಟಿ ತನಿಖಾಧಿಕಾರಿಗಳ ಬಳಿ ಹಾಜರಾಗಿದ್ದಂತ ಸುಜಾತಾ ಭಟ್ ಅವರು ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ananya bhatt ಕಳೆದು ಹೋಗಿದ್ದಾರೆ ಅಂತ ಹೇಳಿದ್ದು, ಸತ್ತೋಗಿದ್ದಾರೆ ಅಂತ ಹೇಳಿದ್ದು, ಇದೆಲ್ಲ ಕಟ್ಟುಕತೆ ಅಂತ. ಎಸ್ ಐ ಟಿ ಅಧಿಕಾರಿಗಳಿಂದ ಸುಜಾತಾ ಭಟ್ ತೀವ್ರ ವಿಚಾರಣೆಯನ್ನು ನಡೀತಲ್ಲ, ananya bhatt ಕತೆ ಹುಟ್ಟಿದ್ದು ಹೇಗೆ ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡಿದ್ದಾರೆ. ಆ ಕಥೆಯನ್ನ ಹುಟ್ಟು ಹಾಕಿದ್ ಯಾರು ಅಂತ. ಇಲ್ಲಿ ಅನೇಕ ಕಪೋಲ ಕಲ್ಪಿತ ಕತೆಗಳಿದ್ದಾವೆ, ಅದಕ್ಕೆ ಸ್ಕ್ರಿಪ್ಟ್ ರೈಟರ್ ಯಾರು, ಸ್ಕ್ರೀನ್ ಪ್ಲೇ ಮಾಡ್ತಾ ಇರೋದು ಯಾರು, ಅವ್ರ ಹಿಂದೆ ಇರೋರು ಯಾರು, ಅದ್ರ ಬಗ್ಗೆ ಈಗ ಪ್ರಶ್ನೆಗಳು ಎದ್ದಿವೆ. ananya bhatt ಕತೆ ಹಿಂದೆ ಇರುವವರು ಯಾರು ಅಂತೇಳಿ ಎಸ್ ಐ ಟಿ ಪ್ರಶ್ನೆ ಮಾಡಿತು. ಜೊತೆಗೆ ಚಿನ್ನಯ್ಯ ಹೇಳಿದ ಸೂತ್ರಧಾರಿಗಳೇ ನಿಮಗೂ ಸೂತ್ರಧಾರಿಗಳ? ಚಿನ್ನಯ್ಯ ಈಗಾಗ್ಲೇ ಹೇಳಿದಾರಲ್ಲ, ತಿಮ್ರೋಡಿಯವರ ಹೆಸರು ಬಾಯಿ ಬಿಟ್ರು, ಅವ್ರು ನನ್ನ ಜೊತೆಗಿದ್ದಿದ್ದು ಅಂತ ಚಿನ್ನಯ್ಯ, ಅವ್ರ ಮನೇಲಿ ನಾನಿದ್ದೆ ಅಂತ. ಹಾಗಾದ್ರೆ ನಿಮ್ಗೂ ಕೂಡ ಅವರೇ ಸೂತ್ರಧಾರಿನ, ಅವರೇನ ನಿಮ್ಗೆ ಹೇಳ್ಕೊಟ್ಟಿದ್ದು ಅಂತ ಪ್ರಶ್ನೆ ಮಾಡಿದ್ದಾರೆ. ಎಲ್ಲಾ ವಿಚಾರಗಳನ್ನು ಕೂಡ ಎಳೆ ಎಳೆಯಾಗಿ ಈಗ ಸುಜಾತಾ ಭಟ್ ಅವರು ಬಿಚ್ಚಿಟ್ಟಿರೋದ್ರಿಂದ ಸಾಕಷ್ಟು ಭಯ ಶುರುವಾಗಿದೆ. ಯಾರ್ಯಾರು ಇವ್ರ ಹಿಂದೆ ಇದ್ರು ಅವರಿಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಸುಜಾತಾ ಭಟ್ ಅವರನ್ನ ತನಿಖೆಗೆ ಒಳಪಡಿಸಿದಾಗ ಸಾಕಷ್ಟು ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಜೊತೆಗೆ ತಾವು ಹೇಳಿದ್ದೆಲ್ಲವೂ ಕೂಡ ಕಪೋಲ ಕಲ್ಪಿತ ಕತೆ ಅಷ್ಟೇ, ಕಂಪ್ಲೇಂಟ್ ವಾಪಸ್ ಪಡ್ಕೊಳ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಈ ಕೇಸ್ ಮತ್ತೊಂದು ಆಯಾಮವನ್ನ ಪಡ್ಕೊಳ್ತಾ ಇದೆ. ಇದ್ರ ಹಿಂದಿರೋರು ಯಾರು ಅಂತೇಳಿ ಕೂಡ ಅಧಿಕಾರಿಗಳು ತನಿಖೆಗಿಳಿದಿದ್ದಾರೆ. ಇವತ್ತಿನ ವಿಚಾರಣೆ ಬಗ್ಗೆ, ಡೆವಲಪ್ಮೆಂಟ್ಗಳ ಬಗ್ಗೆ, ನಿನ್ನೆ ಆದಂತಹ ವಿಚಾರಣೆ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಆ ಸೌಖ್ಯ, ಹೌದು. ಯಾಕಂದ್ರೆ ನಿನ್ನೆ sujatha bhatt ಅವರ ಎರಡನೇ ದಿನದ ವಿಚಾರಣೆ ಸುಮಾರು ಹತ್ತು ಗಂಟೆಗಳ ಕಾಲ ನಡೆದಿತ್ತು. ಇದರಲ್ಲಿ ಮಹತ್ವದ ಮಾಹಿತಿ ಪ್ರಮುಖವಾಗಿ ನನ್ನ ಕೇಸ್ ನಾನು ವಾಪಸ್ ತೆಗೆದುಕೊಳ್ಬಿಡ್ತೀನಿ ಅಂತ ಕಣ್ಣೀರು ಹಾಕಿದ್ದಾರೆ. ಅದೇ ಇಡೀ ವಿಚಾರಣೆಯ ಉದ್ದಕ್ಕೂ ಕೂಡ ಅವರು ಹಾಕಿರುವಂಥದ್ದು ಒಂದೇ ಕಣ್ಣೀರು, ಬೇರೆ ಯಾವುದೇ ಹೆಚ್ಚಿನ ಮಾಹಿತಿಯನ್ನು ಅವರು ನೀಡ್ತಾ ಇರಲಿಲ್ಲ. ಮತ್ತು ನಾನು ಹೇಳಿರುವಂಥದ್ದೆಲ್ಲವೂ ಕೂಡ ಸುಳ್ಳು, ಯಾರೋ ಈ ತರ ಹೇಳೋದಕ್ಕೆ ಹೇಳಿದ್ರು, ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ರು, ಆ ಕಾರಣಕ್ಕೋಸ್ಕರ ಬಂದು ನಾನು ಈ ತರ ಸುಳ್ಳನ್ನ ಹೇಳಿದೆ, ದಯವಿಟ್ಟು ನನ್ನ ಕೇಸನ್ನ ವಾಪಸ್ ತೆಗೆದುಕೊಳ್ಳಿ, ನನಗೆ ಇದರಿಂದ ಮುಕ್ತಿ ಕೊಡಿ ಅನ್ನುವಂಥದ್ದನ್ನ ಅವರು ಅಂಗಲಾಚಿದ್ದಾರೆ ಅನ್ನುವಂತಹ ಮಾಹಿತಿ ಬಂದಿತ್ತು. ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಆ ಸೂತ್ರಧಾರಿಗಳು ಯಾರು ಅನ್ನುವಂಥದ್ದನ್ನೇ ಪ್ರಶ್ನೆ ಮಾಡಿದ್ದಾರೆ. ಅದರಲ್ಲಿ ಏನು ಇನ್ನು ಮುಚ್ಚಿಡುವಂತ ಸತ್ಯಗಳು ಏನೂ ಇಲ್ಲ. ಆ ಜಯಂತ ಟಿ, ಆ ಗಿರೀಶ್ ಮಟ್ಟಣ್ಣನವರ್ ಇವರ ಹೆಸರುಗಳೇ ಬಹಳ ಮುನ್ನೆಲೆಗೆ ಬಂದಿದೆ. ಏನು ಚಿನ್ನಯ್ಯ, ಆರೋಪಿ ಚಿನ್ನಯ್ಯ ಆ ಬುರುಡೆ ಪ್ರಕರಣದಲ್ಲಿ ಸಿಕ್ಕಿಕೊಂಡು ಬಿದ್ದಂತ ಸಂದರ್ಭ ಯಾರ್ದೆಲ್ಲ ಹೆಸರನ್ನ ಹೇಳಿದ್ನೋ ಅದೇ ಹೆಸರನ್ನ ಮತ್ತೆ ಇಲ್ಲಿ ಆತ ರಿಪೀಟ್, ಅವರು ಆ sujatha bhatt ಕೂಡ ಈ ಪ್ರಕರಣದಲ್ಲಿ ಅದೇ ರೀತಿ ರಿಪೀಟ್ ಮಾಡಿದ್ದಾರೆ. ಮತ್ ಮಾತ್ರ ಎಸ್ ಐ ಟಿ ವಿಚಾರಣೆ ಮಾತ್ರ ಬೇರೆದೇ ಆಯಾಮದಲ್ಲಿ ಸಾಗ್ತಾ ಹೋಯಿತು. ಇನ್ ಕೇಸ್ ಅವರು ಹೇಳೋದಕ್ಕೆ ಹೇಳಿದ್ರು ಕೂಡ ನೀವು ಯಾಕೆ ಹೇಳಿದ್ರಿ, ನಿಮ್ಮ ಉದ್ದೇಶ ಏನು, ಮತ್ತು ಈ ಹಿಂದಿನಿಂದಲೂ ನೀವು ಈ ಆರೋಪವನ್ನ ಮಾಡ್ತಾ ಬಂದಿದ್ರಿ, ಯಾತಕ್ಕೋಸ್ಕರ ಈ ಆರೋಪವನ್ನ ಮಾಡಿದ್ರಿ ಅನ್ನುವಂಥದ್ರ ವಿಚಾರವಾಗಿಯೂ ಕೂಡ ಅವರು ತೀವ್ರ ತನಿಖೆಯನ್ನು ನಡೆಸಿದ್ದಾರೆ. ಈ ತನ್ನ ಸಂದರ್ಭ sujatha bhatt ಒಂದಿಷ್ಟು ತಮ್ಮ ವೈಯಕ್ತಿಕ ವಿಚಾರಗಳನ್ನ, ಒಂದಿಷ್ಟು ಆ ಅವರಿಗಾದಂಥ ಅನ್ಯಾಯಗಳ ವಿಚಾರವನ್ನ ಅವರು ಹೇಳಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಆ ಮಾಹಿತಿ ಕೂಡ ಇದೆ. ಎಲ್ಲವನ್ನ ಕೇಳಿರುವಂತಹ ಎಸ್ ಐ ಟಿ ತಡರಾತ್ರಿಯವರೆಗೂ ಕೂಡ ವಿಚಾರಣೆ ಮಾಡಿದೆ. ಮತ್ತು ಈ sujatha bhatt ಹೇಳಿರುವಂತಹ ರೀತಿಯಲ್ಲಿ ಯಾರ ವಿರುದ್ಧ ಅವರು ಆರೋಪ ಮಾಡಿದಾರೋ ಅದಕ್ಕೆ ಪೂರಕವಾಗಿ ಏನಾದರೂ ದಾಖಲೆ ಸಾಕ್ಷ್ಯಗಳು ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ ಅವರ ಬಳಿ ವಿಚಾರಣೆ ಮಾಡಿದ್ದಾರೆ. ಅವರ ಮೊಬೈಲ್ನಲ್ಲೂ ಕೂಡ ಕೆಲವೊಂದಿಷ್ಟು ಮಾಹಿತಿಯನ್ನ ಅವರು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಸೊ ಇದೇ ಆಧಾರದಲ್ಲಿ ಇವತ್ತು ಕೂಡ ಎಸ್ ಐ ಟಿ ವಿಚಾರಣೆ ಮುಂದುವರಿಯುತ್ತೆ. ಒಂದು ಕೇವಲ ಇದು ananya bhatt ಪ್ರಕರಣ ಮಾತ್ರ ಅಲ್ಲ, ಇದರೊಂದಿಗೆ ಚಿನ್ನಯ್ಯ, ಆರೋಪಿ ಚಿನ್ನಯ್ಯನ ಬುರುಡೆ ಪ್ರಕರಣ ಕೂಡ ತಾಳೆಯಾಗುತ್ತೆ. ಯಾಕಂದ್ರೆ ಅನನ್ಯ sujatha bhatt ಅವರು ಯಾವಾಗ ಪ್ರತ್ಯಕ್ಷರಾಗಿದ್ರು ಆ ಸಂದರ್ಭದಲ್ಲಿ ಅವರು ಈ ಚಿನ್ನಯ್ಯನ ವಿಚಾರವನ್ನ ಹೇಳ್ತಾರೆ. ಒಬ್ಬ ಬಂದಿದ್ದಾನೆ, ಆತ ನೂರಾರು ಹೆಣಗಳನ್ನ ಹೂತು ಹಾಕಿದೀನಿ ಅಂತ ಹೇಳಿದಾನೆ, ಆ ಸಂದರ್ಭದಲ್ಲಿ ನನ್ನ ಮಗಳು ಕೂಡ ಮಿಸ್ಸಿಂಗ್ ಆಗಿದ್ದಿದ್ದು, ಆ ಕಾಲಘಟ್ಟದಲ್ಲಿ ಆತ ಹೆಣಗಳನ್ನ ಹೂತು ಹಾಕ್ತಾ ಇದ್ದಿದ್ದು, ಹಾಗಾಗಿ ನನ್ನ ಅಸ್ಥಿ ಆತ ಅಗಿಯುವಂತ, ನನ್ನ ಮಗಳ ಅಸ್ಥಿ ಆತ ಅಗಿಯುವಂತ ಗುಂಡಿಗಳ ಮೂಲಕ ನಂಗೆ ಸಿಗುವಂತ ಸಾಧ್ಯತೆ ಇದೆ, ಸೊ ನನ್ಗೆ ಅದನ್ನ ತೆಗೆಸಿಕೊಡಿ ಅನ್ನುವಂಥ ರೀತಿಯಲ್ಲಿ ಬಂದಿದ್ರು. ಸೊ ಅದೆಲ್ಲವೂ ಕೂಡ ತಾಳೆ ಆಗುತ್ತೆ. ಸೊ ಚಿನ್ನಯ್ಯನ ಸೂತ್ರಧಾರಿಗಳು ಈ ಪ್ರಕರಣದಲ್ಲೂ ಕೂಡ ಇದ್ದಾರೆ ಅನ್ನೋದನ್ನ ಸಾಬೀತುಪಡಿಸೋದಕ್ಕೂ ಕೂಡ ಎಸ್ ಐ ಟಿಗೆ ಸಾಕಷ್ಟು ದಾಖಲೆಗಳು ಬೇಕಾಗುತ್ತೆ. ಇವ್ರು ಎಲ್ಲಿ ಆ ಗ್ಯಾಂಗ್ ಅನ್ನ ಮೊದಲು ಭೇಟಿ ಮಾಡಿದ್ರು, sujatha bhatt ಅವರು ಎಲ್ಲಿ ಆ ಗ್ಯಾಂಗ್ ಅನ್ನ ಮೊದಲು ಭೇಟಿ ಮಾಡಿದ್ರು ಮತ್ತು ಎಲ್ಲಿ ಈ ಪ್ಲಾನ್ ಅನ್ನ ಹೆಣೆಯಲಾಗಿತ್ತು, ಸೊ ಅವ್ರು ಎಲ್ಲಿ ಉಳಿದುಕೊಂಡಿದ್ರು ಅಂದ್ರೆ ಅವರು ಕೂಡ mahesh timarodi ಅವರ ಮನೆಯಲ್ಲಿ ಉಳಿದುಕೊಂಡಿದ್ರು ಅನ್ನುವಂತ ಮಾಹಿತಿ ಇದೆ. ಹಾಗಾಗಿ ಇದರ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಬಟ್ ಇಲ್ಲಿ ಒಂದು ವಿಚಾರ ಏನು ಅಂದ್ರೆ ಇವತ್ತು ಕೂಡ ವಿಚಾರಣೆ ಮುಂದುವರಿಯುತ್ತೆ. sujatha bhatt ಅವರ ಬಂಧನವು ಕೂಡ ಚಿನ್ನಯ್ಯನ ಮಾದರಿಯಲ್ಲಿ ಆಗುತ್ತಾ ಅನ್ನುವಂಥ ಅನುಮಾನ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲೂ ಕೂಡ sujatha bhatt ಅವರು ಒಂದು ಸುಳ್ಳು ಸಾಕ್ಷ್ಯವನ್ನ ಹೇಳಿದ್ರು, ಸುಳ್ಳು ಮಾಹಿತಿಯನ್ನ ನೀಡಿದ್ರು, ಸುಳ್ಳು ದಾಖಲೆ ಅಂದ್ರೆ ಒಂದು ಫೋಟೋವನ್ನ ಕೂಡ ರೆಡಿ ಮಾಡ್ಕೊಂಡಿದ್ರು. ಹಾಗಾಗಿ ಚಿನ್ನಯ್ಯನಿಗೆ ಯಾವುದೆಲ್ಲ ಕಾನೂನು ಸಂಕಷ್ಟ ಎದುರಾಗಿತ್ತು, sujatha bhatt ಅವರಿಗೂ ಕೂಡ ಅದೇ ಸಂಕಷ್ಟ, ಅದೇ ಸೆಕ್ಷನ್ಗಳು ಎದುರಾಗುತ್ತಾ ಅನ್ನುವಂಥ ರೀತಿಯಲ್ಲಿ S I T Sujatha Bhat ಅವರನ್ನ ಕೂಡ ವಶಕ್ಕೆ ಪಡೆದು ತನ್ಮೂಲಕ ಮಹಜರು ಪ್ರಕ್ರಿಯೆ ಆಗಿರಬಹುದು, ಅವರು ಎಲ್ಲೆಲ್ಲ ಭೇಟಿಯಾಗಿದ್ರು, ಎಲ್ಲೆಲ್ಲ ಈ ಪ್ಲಾನ್ಗಳನ್ನ ರೂಪಿಸಲಾಗಿತ್ತು, ಯಾರೆಲ್ಲ ವ್ಯಕ್ತಿಗಳು ಅವರನ್ನ ಸಂಪರ್ಕ ಮಾಡಿದ್ರು, ಈ ಎಲ್ಲ ಮಾಹಿತಿಗಳನ್ನ ಕಲೆ ಹಾಕಿ ಎರಡೆರಡು ಪ್ರಕರಣ ಇದೆ. ಕೇವಲ ಚಿನ್ನಯ್ಯನ ಪ್ರಕರಣ ಮಾತ್ರ ಅಲ್ಲ, ಯಾಕಂದ್ರೆ ಎಲ್ಲವೂ ನಾರ್ಮಲ್ ಆಗಿ ಸಾಕ್ತಾ ಇದ್ರೆ ಇಷ್ಟೊತ್ತಿಗೆ ಆತನಿಗೆ ಒಂದು ಆಶ್ರಯ ನೀಡಿದ್ರು ಅನ್ನುವಂಥ ಕಾರಣಕ್ಕಾದರೂ ಕೂಡ ಆ mahesh timarodi ಆಗಿರಬಹುದು, ಗಿರೀಶ್ ಮಟ್ಟಣ್ಣನವರಾಗಿರ್ಬಹುದು, ಜಯಂತ್ ಟಿ ಅವರನ್ನ ವಿಚಾರಣೆಗೆ ಕರಿಬೇಕಾಗಿತ್ತು. ಆದ್ರೆ ಈವರೆಗೂ ಕೂಡ ಎಸ್ ಐ ಟಿ ಕರೆಯದಿರುವಂತದ್ದು ಆ ಎಸ್ ಐ ಟಿಯನ್ನು ದೊಡ್ಡ ಪ್ರಮಾಣದಲ್ಲಿ ಏನೋ ಪ್ಲಾನ್ ಮಾಡ್ತಾ ಇದೆ ಅನ್ನೋದರ ಒಂದು ಸೂಚನೆ ಅಂತ ಹೇಳ್ಬೋದು. ಪ್ರಬಲವಾದ ಸಾಕ್ಷ್ಯಗಳು, ಪ್ರಬಲವಾದ ದಾಖಲೆಗಳನ್ನ ಕಲೆ ಹಾಕುವತ್ತ ಎಸ್ ಐ ಟಿ ಹೆಚ್ಚಿನ ಗಮನವನ್ನ ವಹಿಸಿದೆ ಮತ್ತು ಚಿನ್ನಯ್ಯನ ಕಸ್ಟೋಡಿಯಲ್ ಟೈಮ್ ಕೂಡ ಮುಕ್ತಾಯದ ಹಂತಕ್ಕೆ ಬಂದಿದೆ. ಇನ್ನು ಕೆಲವೇ ದಿನಗಳು ಇರುವಂತದ್ದು, ಒಂದು ನಾಲ್ಕರಿಂದ ಐದು ದಿನಗಳ ಆತನ ಕಸ್ಟಡಿ ಟೈಮ್ ಇರೋದು. ಹಾಗಾಗಿ ಈ ಅವಧಿಯ ಒಳಗೆ ಎಲ್ಲಾ ಮಾಹಿತಿಗಳನ್ನು ಅವರು ಕಲೆ ಹಾಕಬೇಕು. ಆ ಬಳಿಕ ಸೂತ್ರಧಾರರಿಗೆ ಎಸ್ ಐ ಟಿ ಬಲೆ ಬೀಸುವಂತ ಸಾಧ್ಯತೆ ಇದೆ. ಕೇವಲ ವಿಚಾರಣೆ ಮಾತ್ರ ಅಲ್ಲ, ಅವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಕೂಡ ಬಹಳ ದಟ್ಟವಾಗಿ ಕಾಣಿಸ್ತಾ ಇದೆ. ಇದರೊಂದಿಗೆ ಈಗ ಬಂದಿರುವಂತಹ ಸುಜಾತಾ ಭಟ್ ಅವರ ಕನ್ಫೆಷನ್, ಸೊ ಅವರ ಕನ್ಫೆಷನ್ ಮತ್ತು ಅವರ ಹೇಳಿಕೆ ಆಧಾರದಲ್ಲಿ ಅವರೇನಾದ್ರೂ ಇದು ಕಪೋಕಲ್ಪಿತ ಕಥೆಗಳು ಅನ್ನುವಂಥದ್ದನ್ನ ಸಾಬೀತುಪಡಿಸುವಂತ ದಾಖಲೆಗಳು, ಅಥವಾ ಯಾರೋ ಹೇಳಿದ್ರು ಆ ಕಾರಣಕ್ಕೋಸ್ಕರ ನಾನು ಈ ತರ ಕತೆ ಕಟ್ಟಿದೆ, ಅಥವಾ ಯಾರೋ ಹೋಗಿ ಹೋಗಿ ಶರಣ ಈ ತರ ದೂರು ನೀಡೋದಕ್ಕೆ ಹೇಳಿದ್ರು ಆ ಕಾರಣಕ್ಕೋಗಿ ನಾನು ದೂರು ನೀಡಿದೆ ಅನ್ನುವಂಥದ್ದಕ್ಕೆ ಪೂರಕವಾದ ದಾಖಲೆಗಳನ್ನು ಒದಗಿಸಿದ್ರೆ ಎರಡೆರಡು ಪ್ರಕರಣಗಳ ಸಾಕ್ಷ್ಯಗಳು ಅಲ್ಲಿ ನಿರ್ಮಾಣವಾಗುತ್ತೆ. ಇದರಿಂದ ಸೂತ್ರಧಾರಿಗಳನ್ನ ಬಂಧಿಸೋದಕ್ಕೆ ಎಸ್ ಐ ಟಿಗೆ ಬಹಳ ಪ್ರಬಲವಾದ ಸಾಕ್ಷ್ಯಗಳು ಸಿಗುತ್ತೆ ಮತ್ತು ವಾಟ್ ಈ ಕೇಸ್ ಕೂಡ ಬಹಳ ಟೈಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಕೂಡ ಎಸ್ ಐ ಟಿ ಅವರನ್ನ ವಿಚಾರಣೆ ಕರೆದಿದೆ. ಸೊ ಇವತ್ತು ಈ ಗ್ಯಾಂಗ್ ಮತ್ತು ಇವರ ನಂಟು, ಈ ಬುರುಡೆ ಗ್ಯಾಂಗ್ ಮತ್ತು ಇವರ ನಂಟಿಗೆ ಸಂಬಂಧಪಟ್ಟಂತ ಒಂದಿಷ್ಟು ದಾಖಲೆಗಳನ್ನ ಎಸ್ ಐ ಟಿ ಕಲೆ ಹಾಕ್ಲಿಕ್ಕಿದೆ. ಸೌಖ್ಯ
ಆದಿತ್ಯ, ಇಲ್ಲಿ ಈ ಒಂದು ಟೀಮ್ ಮಾಡಿರುವಂತ ಎಡವಟ್ಟಿನಿಂದಾಗಿ ಕೆಲವೊಂದು ಜೆನ್ಯೂನ್ ಕೇಸ್ಗಳು ಅಥವಾ ಜೆನ್ಯೂನ್ ಕೇಸ್ನ ತನಿಖೆ ಕೂಡ ದಾರಿ ತಪ್ಪುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಎ ಐ ಯೂಟ್ಯೂಬ್ ವಿಡಿಯೋಗಳನ್ನ ಮಾಡೋದ್ರ ಮೂಲಕ ಸಮೀರ್ ಎಂ ಡಿ ಅವ್ರ ಜೊತೆಗೆ ತಿಮರೋಡಿ ಅವರು, ಅದೇ ರೀತಿಯಾಗಿ ಮಟ್ಟಣ್ಣನವರು, ಮತ್ತೊಂದ್ ಕಡೆ ಈ ಅಜ್ಜಿ ಸುಜಾತ, ಇವರೆಲ್ಲರೂ ಸೇರ್ಕೊಂಡು ಮಾಡಿದಂತ ಒಂದು ಎಡವಟ್ಟಿನಿಂದಾಗಿ ಕೆಲವೊಂದು ಜೆನ್ಯೂನ್ ಕೇಸಸ್ಗಳೇನಿದಾವೆ ಅದ್ರ ಬಗ್ಗೆ ಜನರು ನ್ಯಾಯದ ಪರವಾಗಿರ್ತೀವಿ ನಾವು, ನಮ್ಮ ಹೋರಾಟ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಈಗ ಕರ್ನಾಟಕದಾದ್ಯಂತ ಚರ್ಚೆ ಬೇರೆ ಮಗ್ಗಲನ್ನೇ ಪಡ್ಕೊಳ್ತಾ ಇದೆ. ಇವರೆಲ್ಲರೂ ಮಾಡಿದಂತ ಎಡವಟ್ಟೇನಿದೆ, ಎಸ್ ಐ ಟಿ ತನಿಖೆಯ ಹಾದಿಯನ್ನ ತಪ್ಪಿಸ್ತಾ ಇದ್ರೆ ಸಾಕು ಅಂತ ಅಲ್ವಾ?
ಸೌಖ್ಯ ಹೌದು, ಇಲ್ಲಿ ನಿಜವಾಗ್ಲೂ ನೀವು ಹೇಳಿದ ರೀತಿಯಲ್ಲೇ ಮುಂದಕ್ಕೆ ಯಾರಾದರೂ ಒಬ್ಬ ತಾಯಿ ಬಂದು ನನ್ನ ಮಗಳಿಗೆ ಅನ್ಯಾಯವಾಗಿದೆ, ನನಗೆ ನ್ಯಾಯ ಕೊಡಿಸ್ಕೊಡಿ, ನನ್ನ ಕೇಸ್ನ ತೆಗೆದುಕೊಳ್ತಾ ಇಲ್ಲ, ಒಂದಿಷ್ಟು ಪ್ರಭಾವಿಗಳ ಕೈವಾಡ ಇದೆ ಅಂತ ಅಂಗಲಾಚಿದ್ರು ಕೂಡ ಅದನ್ನ ನಂಬುವಂತ ಸ್ಥಿತಿಯಲ್ಲಿ ಪ್ರಮುಖವಾಗಿ ಆ ಒಂದು ಸ್ಥಿತಿ ನಿರ್ಮಾಣವಾಗ್ಲಿಕ್ಕಿಲ್ಲ ಅನ್ನುವಂಥ ರೀತಿಯ ಒಂದು ವಾತಾವರಣ ಇದೆ. ಯಾಕಂದ್ರೆ ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಯಾವಾಗ ಸುಜಾತಾ ಭಟ್ ಹೋಗಿ ಈ ತರ ಒಂದು ವಿಚಾರವನ್ನ ಹೇಳಿಕೊಳ್ತಾರೋ, ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಹತ್ತುತ್ತಾರೋ, ಇಲ್ಲಿ ಆರೋಪ ಪ್ರತ್ಯಾರೋಪ ಆರೋಪಿಗಳ ವಿಚಾರವಾಗಿ ಯಾರು ಯೋಚನೆ ಮಾಡಿರ್ಲಿಲ್ಲ. ಬಟ್ ಆ ತಾಯಿಗಾದಂತ ಅನ್ಯಾಯ ಇನ್ಯಾರಿಗೂ ಆಗ್ಬಾರ್ದು, ಈ ತರ ಮಾಡೋದಕ್ಕೆ ಸಾಧ್ಯನಾ ಅನ್ನುವಂಥ ರೀತಿಯಲ್ಲಿ ಜನ ನಿಜಕ್ಕೂ ಬೇಸರಕ್ಕೆ ಒಳಗಾಗಿದ್ರು. ಆ ಕಥೆಯೇ ಒಂಥರ ಮನ ಕಲಕುವ ರೀತಿಯಲ್ಲಿತ್ತು. ಯಾಕಂದ್ರೆ ಯಾವ ವಿಚಾರದಲ್ಲಿ ಒಂದು ಮಯ ಮಹಿಳೆಯರು ಸುಳ್ಳನ್ನ ಹೇಳ್ಬೋದು ಅಥವಾ ತಮ್ಮ ಕರಳು ಬಳಿಗೆ ಅಂತ ಬಂದಂತ ಸಂದರ್ಭದಲ್ಲಿ ಸುಳ್ಳನ್ನ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಅದು ಅವರ ಮಗಳು ಅಂತ ಕೋಟ್ ಮಾಡಿ ಈ ತರ ಎಲ್ಲ ಘಟನೆಗಳು ಆಗಿದೆ ಅನ್ನುವಂಥದ್ದನ್ನ ಕೋಟ್ ಮಾಡಿ ಅವರು ಹೇಳಿರೋದು ಇಡೀ ಜನ ನಂಬಿದ್ರು, ಜನ ಆ ಬಹಳ ಬೇಸರಕ್ಕೆ ಒಳಗಾಗಿದ್ರು. ಆದ್ರೆ ಈ ದಿನ ಅಥವಾ ಮೊನ್ನೆ ಯಾವಾಗ sujatha bhatt ಅವರು ಅದನ್ನ ಕನ್ಫೆಷನ್ ಮಾಡ್ಕೊಳ್ತಾರೋ, ಒಂದು ತಾಯಿ ಹೃದಯದಂತ ಮಹಿಳೆಯರಿಗೆ ಅದನ್ನ ಸ್ವೀಕರಿಸೋದಕ್ಕೂ ಕೂಡ ಸಾಧ್ಯವಾಗ್ಲಿಲ್ಲ. ಅಷ್ಟರ ಮಟ್ಟಿಗೆ ಆಕ್ರೋಶ ಅವರ ವಿರುದ್ಧ ವ್ಯಕ್ತವಾಗುತ್ತೆ. ಅವರ ವೈಯಕ್ತಿಕ ವಿಚಾರಗಳು ಏನೇ ಇರಬಹುದು, ಆ ಜಮೀನಿನ ವಿಚಾರ ಆಗಿರಬಹುದು, ಅವ್ರಿಗೆ ಯಾರೇ ಅನ್ಯಾಯ ಮಾಡಿರಬಹುದು, ಅದಕ್ಕೆ ಕಾನೂನಿನಲ್ಲಿ ಸಾಕಷ್ಟು ಅವಕಾಶಗಳು ಇದೆ. ಕಂದಾಯ ಇಲಾಖೆಯ ರೂಲ್ಸ್ಗಳು ಬಹಳ ಟೈಟ್ ಆಗಿಯೇ ಇದೆ. ಇನ್ ಕೇಸ್ ನಂಗೆ ಈ ತರ ಅನ್ಯಾಯ ಆಗಿದೆ ಅಂತ ಅವರು ಕೋರ್ಟ್ ಮೆಟ್ಟಿಲು ಹೇರಿದ್ರೆ ಅದೆಷ್ಟು ವರ್ಷ ಬೇಕಾದ್ರೂ ಹೋಗ್ಬೋದಾಗಿತ್ತು. ಬಟ್ ಅವರಿಗೆ ಅವರ ವಿಚಾರದಲ್ಲಿ ಸತ್ಯ ಇದ್ದರೆ ನಿಜಕ್ಕೂ ಕೂಡ ಅವರಿಗೆ ನ್ಯಾಯ ಸಿಗ್ತಾ ಇತ್ತೋ ಏನೋ. ಆದ್ರೆ ಅದರ ವಿರುದ್ಧ ಅಥವಾ ಆ ವಿಚಾರವನ್ನ ಹೇಳೋದಕ್ಕೆ ಸಾಧ್ಯವಾಗದೆ ಅದರ ದ್ವೇಷವನ್ನ ಸಾಧಿಸೋದಕ್ಕೆ ಅವರು ಯೂಸ್ ಮಾಡಿದ್ದು ಒಂದು ತಾಯಿ ಮಗಳ ಕಥೆಯನ್ನ, ಬಹಳ ಸೆನ್ಸಿಟಿವ್ ಆಗಿರುವಂತಹ ಒಂದು ಕಥೆಯನ್ನ ಯೂಸ್ ಮಾಡಿದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೇವಲ sujatha bhatt ಪ್ರಕರಣ ಮಾತ್ರ ಅಲ್ಲ ಸೌಖ್ಯ, ಮುಂದಿನ ದಿನಗಳಲ್ಲಿ ಯಾರೋ ಒಬ್ಬ ಈ ತರ ಈ ಚಿನ್ನಯ್ಯನ ಮಾದರಿಯಲ್ಲೇ ಯಾರೋ ಒಬ್ಬ ಪ್ರಭಾವಿಗಳ ಕೈಯಲ್ಲಿ ಸಿಕ್ಕಾಕೊಂಡು ಆ ಮಾಡಬಾರ್ದ ಅನಾಚಾರಗಳನ್ನ ಮಾಡಿ ಒಲ್ಲದ ಮನಸ್ಸಿನಿಂದ ಮಾಡಿ ಮುಂದೊಂದು ದಿನ ಶರಣಾದ್ರೂ ಕೂಡ ಜನ ಇದನ್ನ ನಂಬುವಂತ ಸ್ಥಿತಿಯಲ್ಲಿ ಇಲ್ಲ. ಒಂದು ಜೆನ್ಯೂನ್ ಕೇಸ್ಗಳು ಇನ್ನು ಮುಂದೆ ಮುಂದಕ್ಕೆ ಬಂದರೂ ಕೂಡ ಅದನ್ನ ನಂಬುವಂತವರಿಲ್ಲ. ಯಾಕಂದ್ರೆ ಯಾವಾಗ ಎಸ್ ಐ ಟಿ ಫಾರ್ಮ್ ಆಯಿತು, ಅನೇಕ ವರ್ಷಗಳ ಹಿಂದೆ ಆ ಸಾಕಷ್ಟು ಜನ ಅನ್ಯಾಯಕ್ಕೆ ಒಳಗಾದಂಥವರು ಅಥವಾ ಅವರ ಮಗಳು ಅಥವಾ ಅವರ ಮನೆಯವರಿಗೆ ನ್ಯಾಯ ಸಿಗದಂತ ಸಂದರ್ಭ, ಎಷ್ಟೋ ವರ್ಷಗಳ ಕಾದ ಬಳಿಕ, ಎಷ್ಟೋ ವರ್ಷಗಳ ಒಂದು ವನವಾಸವನ್ನು ಅನುಭವಿಸಿದ ಬಳಿಕ ಎಸ್ ಐ ಟಿ ಫಾರ್ಮ್ ಆಗುತ್ತೆ. ಎಸ್ ಐ ಟಿ ಫಾರ್ಮ್ ಆದ ಬಳಿಕ ಈಗಲಾದ್ರೂ ನಮ್ಗೆ ನ್ಯಾಯ ಸಿಗ್ಬೋದು. ಅವರು ಕೋರ್ಟ್ ಮಾಡಿರುವಂತ ಆರೋಪಿಗಳು ಇದಾರೋ ಇಲ್ವೋ ಗೊತ್ತಿಲ್ಲ, ಸ್ಟಿಲ್ ಅಲ್ಲಿ ಅನ್ಯಾಯ ಆಗಿದೆ. ಸೊ ಆ ನ್ಯಾಯ ಸಿಗುವಂತ ನಮ್ಗೆ ಅವಕಾಶ ಇದೆ ಅನ್ನುವಂಥ ರೀತಿಯಲ್ಲಿ ಎಸ್ ಐ ಟಿಗೆ ಬಂದಿದ್ರು. ಆದ್ರೆ ಇವರು ಮಾಡಿದಂತ ಎಡವಟ್ಟಿನಿಂದ, ಇವರು ಮಾಡಿರುವಂತ ಸುಳ್ಳು ಹೇಳಿಕೆಗಳಿಂದ ಅವರಿಗೆ ನ್ಯಾಯ ಸಿಗುವಂತ ಭರವಸೆ ಇದ್ದಂತ ಪ್ರಕರಣಗಳಲ್ಲೂ ಕೂಡ ಮುಂದಕ್ಕೆ ನ್ಯಾಯ ಸಿಗುತ್ತೋ ಇಲ್ವೋ, ಅವರು ನಿಜವಾಗ್ಲೂ ಆರೋಪ ಮಾಡ್ತಾ ಇದ್ದಾರೋ ಅಥವಾ ಅವರದ್ದು ಕೂಡ ಕಪೋಕಲ್ಪಿತನೋ ಅನ್ನುವಂಥ ರೀತಿಯ ಅನುಮಾನ ಸದ್ಯ ಮೂಡುವಂತಾಗಿದೆ. ಹಾಗಾಗಿ ಈ ಪ್ರಕರಣ ಏನು ಎಸ್ ಐ ಟಿಗೆ ಫಾರ್ಮ್ ಆಗಿದೆಯೋ ಕೇವಲ ಈ ಕತೆ ಈ ಏನು ಆರೋಪಿಗಳನ್ನ ಬಂಧಿಸುವಂತ ವಿಚಾರ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಎಲ್ಲದಕ್ಕೂ ಕೂಡ ತೆರೆ ಎಳಿಬೇಕು. ಏನು ಸಮಾಜದಲ್ಲಿ ಗೊಂದಲಗಳು ನಿರ್ಮಾಣವಾಗಿದೆಯೋ, ಜನರ ಭಾವನೆಯನ್ನ ಕೆರಳಿಸುವಂತ ಘಟನೆಗಳು ಇದೆಯೋ ಅದಕ್ಕೆ ಪೂರಕವಾಗಿ ಒಂದು ಉತ್ತರ ಸಿಗುವಂತದ್ದಾದ್ರೂ ಆಗ್ಬೇಕು. ಇಲ್ಲಿ ಯಾರಿಗೆ ಶಿಕ್ಷೆ ಆಗುತ್ತೆ, ಯಾರಿಗೆ ಶಿಕ್ಷೆ ಆಗು ಆಗಲ್ಲ ಅನ್ನುವಂಥದ್ದು ವಿಚಾರವಲ್ಲ. ಆದ್ರೆ ಒಂದು ಸತ್ಯಾಸತ್ಯತೆ ಅನ್ನುವಂಥದ್ದು ಜನತಾ ನ್ಯಾಯಾಲಯದಲ್ಲಾದ್ರೂ ಜನರಿಗೆ ಗೊತ್ತಾಗುವಂತ ಆಗ್ಬೇಕು ಅನ್ನುವಂಥದ್ದು ಈಗ ಎಲ್ಲರಲ್ಲೂ ಇರುವಂತಹ ಆಶಯ. ಅದೇ ಕಾರಣದಿಂದಾಗಿ ಎಸ್ ಐ ಟಿ ಅಧಿಕಾರಿಗಳು ಹಗಲು ರಾತ್ರಿ ಎಂದೇ ಈ ಪ್ರಕರಣದ ಹಿಂದೆ ಬಿದ್ದಿದ್ದಾರೆ. ಯಾಕಂದ್ರೆ ನಿನ್ನೆ ಕೂಡ ನಾವು ಗಮನಿಸಬಹುದು, ಬೆಳಿಗ್ಗೆ ಆರು ಗಂಟೆಯವರೆಗೂ, ಮೊನ್ನೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹಿಡಿದು ನಿನ್ನೆ ಬೆಳಿಗ್ಗೆ ಆರು ಗಂಟೆಯವರೆಗೂ ತನಿಖಾಧಿಕಾರಿ ದಯಾಮ ಅಂಡ್ ಟೀಮ್ ಅವರು ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡು ನಿನ್ನೆ ಮಧ್ಯಾಹ್ನವೇ ಮತ್ತೆ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಅಂದ್ರೆ ಅಧಿಕಾರಿಗಳು ಕೂಡ ಶೀಘ್ರವೇ ಈ ಒಂದು ಪ್ರಕರಣಕ್ಕೆ ತೆರೆ ಎಳಿಬೇಕು, ಯಾರೆಲ್ಲ ಈ ಕುತಂತ್ರದಲ್ಲಿ ಭಾಗಿಯಾಗಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಪಣ ತೊಟ್ಟಂತೆ ಕಾಣಿಸ್ತಾ ಇದೆ. ಒಂದು ಪಾರದರ್ಶಕ ತನಿಖೆ ಆಗಬೇಕು ಅಂತ ಅವರು ಹಗಲು ರಾತ್ರಿ ಅನ್ನದೇ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಇವತ್ತು ಕೂಡ ಎಸ್ ಐ ಟಿ ಈಗ ಚಿನ್ನಯ್ಯನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವವಾದ ಒಂದು ವಿಚಾರಣೆ ಅಥವಾ ತನಿಖೆಯನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತನಿಖಾಧಿಕಾರಿ ದಯಮ ಅವರು ಕೂಡ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬರಲಿಕ್ಕಿದ್ದಾರೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.